ನಮಸ್ಕಾರ. ಇವತ್ತು ನಾನು ಸಾತ್ವಿಕ, ರಾಜಸಿಕ, ತಾಮಸಿಕ ಆಹಾರಗಳ ಬಗ್ಗೆ ಹೇಳಲಿಕ್ಕಿದ್ದೇನೆ. ಇದು ನನ್ನ ಪ್ರಕಾರ ತುಂಬ ಇಂಪಾರ್ಟೆಂಟ್ ವಿಷಯ. ಇವತ್ತು ನಮ್ಮ ಹತ್ರ ಪೇಷಂಟ್ಸ್ ಬರುವವ್ರನ್ನ ನೋಡಿದರೆ ತುಂಬ ಬಾರಿ ಹಾಗನ್ಸುತ್ತೆ. ಉದಾಹರಣೆಗೆ ಇದು ನೋಡಿ, ಇಲ್ಲಿ ಆಂಧ್ರ ಪ್ರದೇಶದ ಒಬ್ಬಳು ಹುಡುಗಿ ಎರಡು ಕಾಲು ಅವಳಿಗೆ ಬರ್ತಿರ್ಲಿಲ್ಲ ಅಂತ. ಆಮೇಲೆ ಎಲ್ಲ ಟೆಸ್ಟ್ ಮಾಡಿದ್ರೆ ಎಲ್ಲದೂ ನಾರ್ಮಲ್ ಇರುತ್ತೆ. ಬಟ್ ಅವರು ಆಮೇಲೆ ಒಬ್ಬರು ಡಾಕ್ಟರ್ ಅದನ್ನ ಕೌನ್ಸಿಲಿಂಗ್ ಮಾಡಿ ಅರ್ಥ ಮಾಡ್ಕೊಂಡಿದ್ದೇನು ಅಂತಂದ್ರೆ, ಅವಳಿಗೆ ಸ್ಟ್ರೆಸ್ಸಿನ ಕಾರಣದಿಂದಾಗಿ ಎರಡು ಕಾಲು ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ. ನಾವು ಎಷ್ಟೋ ಬಾರಿ ಪೇಷಂಟ್ಸ್ ಹತ್ರ ನಾವು ಅವ್ರದ್ದು ಕೇಸ್ ಪೂರ್ತಿ ನೋಡಿದಾಗ ಅರ್ಥ ಆಗತ್ತೆ ನಮಗೆ, ಇದು ಮನಸ್ಸಿನ ಕಾರಣದಿಂದ ತೊಂದರೆ ಆಗ್ತಾ ಇದೆ ಇವರಿಗೆ, ಅಥವಾ ತುಂಬಾ ದೊಡ್ಡ ಪಾಲು ಮನಸ್ಸೇ ಇದೆ ಈ ಸಮಸ್ಯೆಗೆ ಅಂತ. ಆದ್ರೆ ಅವರಿಗೆ ತೊಂದರೆ ಅನುಭವಿಸ್ತಿರೋದ್ರಿಂದ ತಲೆನೋವು, ತಲೆ ಸುತ್ತು ಬರೋದು, ಸೊಂಟ ನೋವು ಅಥವಾ ಮೈಕೈ ನೋವು, ಪದೇ ಪದೇ ಜ್ವರ ಬರೋದು, ಈ ಥರದ್ದು ಯಾವ್ದಾದ್ರು ಒಂದು ಸಮಸ್ಯೆ ತುಂಬಾ ಅನುಭವಿಸ್ತಿರೋದ್ರಿಂದ ನಿಮಗೆ ಮಾನಸಿಕ ಅಂತ ಹೇಳಿದ್ರೆ ಅವರು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಅರೆ, ನಾನು ಸುಮ್ಮನೆ ಚಿಂತೆ ಮಾಡ್ಕೊಂಡು ಮಾಡ್ತಿದ್ದೀನ, ಹಾಗಾದ್ರೆ ನಂಗೆ ಇಷ್ಟು ಕಷ್ಟ ಆಗ್ತಿದೆಯಲ್ಲ ಅಂತ. ಒಂದ್ಸಾರಿ ಯೋಚನೆ ಮಾಡಿ ನೋಡಿ, ಆ ಹುಡುಗಿಗೆ, ಹೈಸ್ಕೂಲಿಗೆ ಹೋಗ್ತಿರೋ ಹುಡುಗಿಗೆ ಎದ್ದು ಓಡಾಡ್ಬೇಕು ಅಂತ ಇಲ್ಲಿ ಮನ್ಸಿಲ್ವಾ? ಎರಡೂ ಕಾಲು ಹೇಗೆ ಪ್ಯಾರಲಿಸಿಸ್ ಆದಾಗ ಮೂವ್ಮೆಂಟ್ ಮಾಡ್ಲಿಕ್ಕಾಗಲ್ವೋ ಅಷ್ಟರ ಮಟ್ಟಿಗೆ ಅವಳದ್ದು ಎರಡೂ ಕಾಲು ಕೆಲಸ ಮಾಡೋದು ಪೂರ್ತಿ ಬಂದಾಗಿ ವೀಲ್ ಚೇರಲ್ಲಿ ಓಡಾಡ್ತಾ ಇದ್ಲು. ಆಮೇಲೆ ಕೌನ್ಸಿಲಿಂಗ್ ಮಾಡ್ತಾ ಮಾಡ್ತಾ ಪ್ರಾಬ್ಲಮ್ ಸಾಲ್ವ್ ಆಯ್ತು. ಹಾಗೆ ನಮಗೂ ಕೂಡ ಎಷ್ಟೋ ಬಾರಿ ಈ ತರ ಸಮಸ್ಯೆ ಆಗುತ್ತೆ. ಇದಕ್ಕೆ ಬಹಳಷ್ಟು ಕಾರಣಗಳಿವೆ, ಆದರೆ ಮುಖ್ಯವಾಗಿ ನಮ್ಮ ಆಹಾರ ಕೂಡ ಕಾರಣ. ನಾವು ಯಾವ ತರದ ಆಹಾರವನ್ನ ಸೇವನೆ ಮಾಡ್ತೇವೆ ಅನ್ನೋದರ ಮೇಲೆ ನಮ್ಮ ದೇಹ ಮತ್ತೆ ಮನಸ್ಸು ಹೇಗಿರುತ್ತೆ ಅನ್ನೋದು ಡಿಪೆಂಡ್ ಆಗುತ್ತೆ. ಹಾಗಾಗಿ ನಾವು ಈ ವಿಷಯವನ್ನ ಅರ್ಥ ಮಾಡ್ಕೊಳ್ಬೇಕು. ಯಾರಿಗೆ ಹೆಚ್ಚಾಗಿ ಸಾತ್ವಿಕ, ಯಾರಿಗೆ ತಾಮಸಿಕ ಅಥವಾ ಯಾರಿಗೆ ರಾಜಸಿಕ ಆಹಾರವನ್ನ ಸೇವನೆ ಮಾಡಿದ್ರೆ ಒಳ್ಳೇದು, ನಾವು ಯಾವ್ಯಾವ ಆಹಾರ ಆ ಗುಣವನ್ನ ಹೊಂದಿದೆ, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಮೊದಲು ಫಟಾಫಟ್ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ ಒಂದೆರಡು ಮೂರು ಶ್ಲೋಕ ನೋಡೋಣ. ಅದರಲ್ಲಿ ಸಾತ್ವಿಕ ಆಹಾರ, ರಾಜಸಿಕ, ತಾಮಸಿಕ ಆಹಾರಗಳ ಬಗ್ಗೆ ಅಥವಾ ಯಾರು ಅಂತ ಆಹಾರವನ್ನು ಸೇವನೆ ಮಾಡ್ತಾರೆ ಇದ್ರ ಬಗ್ಗೆ ಹೇಳ್ತಾರೆ. ಆಯುಸ್ಸತ್ವ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾ ರಸ್ಯಾಹ ಸ್ನಿಗ್ಧಾಹ ಸ್ಥಿರ ಹೃದಯ ಆಹಾರಾಹ ಸಾತ್ವಿಕ ಪ್ರಿಯಾಹ ಅಂತ ಹೇಳ್ತಾರೆ. ಅಂದ್ರೆ ಸಾತ್ವಿಕರಾದವರಿಗೆ ಇಂಥ ಆಹಾರ ಇಷ್ಟ ಅನ್ನೋದು ಒಂದು. ಇನ್ನೊಂದು, ಈ ತರ ಆಹಾರ ಸೇವನೆ ಮಾಡಿದ್ರೆ ಸಾತ್ವಿಕ ಮನಸ್ಥಿತಿ ಹೆಚ್ಚಾಗತ್ತೆ, ಸತ್ವ ರಜಸ್ ತಮಸ್ಸಲ್ಲಿ ಸತ್ವ ಪ್ರಧಾನವಾದಂಥ ಮನಸ್ಸು ಉಂಟಾಗತ್ತೆ ಅಂತ. ಆಯುರ್ವೇದದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಈ ಸತ್ವ ರಜಸ್ ತಮಸ್ ಇದೆಯಲ್ಲ, ಇದು ಒಬ್ಬೊಬ್ಬನ ಒಂದ್ ದಿನದಲ್ಲಿ ಒಂದೊಂದ್ಸಾರಿ ಬರ್ತಾ ಹೋಗುತ್ತೆ. ಅವ್ನು ಎಷ್ಟೇ ಕಟುಕ ಆದ್ರೂ ಕೂಡ ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಒಂದ್ ದಿನಕ್ಕೊಂದು ಟೋಟಲಿ ಒಂದು 10 ನಿಮಿಷನೋ 15 ನಿಮಿಷನೋ ಅವನಲ್ಲಿ ಒಂದಿಷ್ಟು ಸತ್ವಗುಣದ ವಿಷಯಗಳು ಬರ್ತವೆ. ಪಾಪ ಅನ್ಸುತ್ತೆ, ಅಥವಾ ಅಯ್ಯೋ ಅಂತ ಅನ್ಸುತ್ತೆ, ಅಥವಾ ಇದನ್ನು ಹಂಚ್ಕೊಳ್ಬೇಕು ಅಂತ ಅನ್ಸುತ್ತೆ. ಈ ತರ ಸತ್ವಗುಣದ ಇದು ಕಾಣಿಸ್ಕೊಳ್ಳುತ್ತೆ. ಆದ್ರೆ ಯಾವುದು ಪ್ರಧಾನವಾಗಿದೆ ಅನ್ನೋದು ಡಿಪೆಂಡ್ ಆಗುತ್ತೆ. ಸಾತ್ವಿಕನಾದವನಿಗೂ ಕೂಡ ಕೋಪ ಬರೋದಿರುತ್ತೆ, ಅಥವಾ ಇವತ್ತೊಂದ್ ದಿವಸ ಆಲಸ್ಯ ಮಲ್ಕೊಂಬಿಡೋಣ ಅನ್ನೋ ಥರ ಆಲಸ್ಯ ಬರೋದಿರುತ್ತೆ. ಆದ್ರೆ ಯಾವುದು ಪ್ರಧಾನವಾಗಿದೆ ಅನ್ನೋದರ ಮೇಲೆ ಅವರದ್ದು ಯಾವ ಪ್ರಕೃತಿ ಅನ್ನೋದನ್ನು ಹೇಳಬೇಕು ಅಂತ ಆಯುರ್ವೇದ ಹೇಳುತ್ತೆ. ಹಾಗಾಗಿ ನಾವು ಈಗ ರಸ್ಯಾಹ ಸ್ನಿಗ್ಧಾ ಸ್ಥಿರಾ ಹೃದಯ ಅಂತ ಹೇಳ್ತಾರೆ. ಅಂದ್ರೆ ಒಳ್ಳೆಯ ಟೇಸ್ಟ್ ಅನ್ನು ಹೊಂದಿರುವಂಥದ್ದು, ಅಂದ್ರೆ ಮಧುರ ಅಂತ ಹೇಳ್ಬೋದು, ಸಿಹಿ ಸಿಹಿಯಾದ ಗುಣವನ್ನ ಹೊಂದಿರುವಂಥದ್ದು, ಸ್ನಿಗ್ಧವಾಗಿರುವುದು ಅಂದ್ರೆ ಜಿಡ್ಡಿನ ಅಂಶ ಇರುವಂಥದ್ದು, ಸ್ಥಿರವಾದ ಚಿತ್ತವನ್ನ ಕೊಡುವಂಥದ್ದು, ಹೃದಯ ಅಂದ್ರೆ ಮನಸ್ಸಿಗೆ ಹಿತಕಾರಿಯಾದಂಥದ್ದು. ಅಂತಹ ಆಹಾರ ಸಾತ್ವಿಕರಿಗೆ ಇಷ್ಟ. ಆ ಥರದ ಆಹಾರ ಸೇವನೆ ಮಾಡೋದ್ರಿಂದ ಆಯು, ಸತ್ವ, ಬಲ, ಆರೋಗ್ಯ, ಸುಖ, ಪ್ರೀತಿ ವಿವರ್ಧನ, ನಮ್ಮ ಒಳಗಡೆಯಿಂದ ಪ್ರೀತಿ ಬರುತ್ತೆ ಅಂತ. ಬಹಳಷ್ಟು ಬಾರಿ ನಾವು ಯಾರ್ಯಾರೋ ಉಪದೇಶ ಹೇಳೋದನ್ನೆಲ್ಲ ಕೇಳ್ತೇವೆ, ಆದ್ರೆ ನಮ್ಮ ಒಳಗಡೆಯಿಂದ ಅದು ಬರೋದಿಲ್ಲ. ಯಾಕೆಂದ್ರೆ ನಮ್ಮ ಆಹಾರ, ನಮ್ಮ ದಿನಚರಿ ಹೇಗಿದೆ ಅನ್ನೋದ್ರ ಮೇಲೂ ಕೂಡ ಇದು ಡಿಪೆಂಡ್ ಆಗುತ್ತೆ. ಕಟ್ವಮ್ಲ ಲವಣಾತ್ಯುಷ್ಣ ತೀಕ್ಷ್ಣ ರೂಕ್ಷ ವಿದಾಹಿನ ಆಹಾರ ರಾಜಸಸ್ಯೇಷ್ಟ ದುಃಖ ಶೋಕ ಆಮಯ ಪ್ರದಾಹ ಅಂತ ಹೇಳ್ತಾರೆ. ಅಂದ್ರೆ ಕಟ್ವಮ್ಲ ಲವಣ, ಉಪ್ಪು ಹುಳಿ ಖಾರ ಇವು ಜಾಸ್ತಿ ಇರುವಂಥದ್ದು, ಉಷ್ಣ ತೀಕ್ಷ್ಣ ಗುಣವನ್ನು ಹೊಂದಿರುವಂಥದ್ದು, ಒರಟು ರೂಕ್ಷ ಒರಟಾಗಿರುವಂಥದ್ದು, ವಿದಾಹಿನ ಹೊಟ್ಟೆ ತಗೊಂಡ್ರೆ ಸುಡುವಂತಹ ಇದನ್ನು ಹೊಂದಿರುವಂಥದ್ದು ಆಹಾರ ಅಂತ ರಾಜಸ ಗುಣದವರಿಗೆ ಅದು ಹೆಚ್ಚು ಇಷ್ಟ. ಅಥವಾ ಅದನ್ನು ನಾವು ಹೆಚ್ಚೆಚ್ಚಾಗಿ ತಿಂದ್ರೆ, ತುಂಬಾ ಈ ಥರದ್ದನ್ನ ಹೆಚ್ಚೆಚ್ಚಾಗಿ ತಿಂದ್ರೆ ಆಗ ರಾಜಸಿಕ ಮನಸ್ಥಿತಿ ಹೆಚ್ಚಾಗುತ್ತೆ. ದುಃಖ ಶೋಕ ಆಮಯ ಪ್ರದಾಹ, ಅದು ನಮಗೆ ದುಃಖವನ್ನ ಶೋಕವನ್ನ ಆಮಯ ಅಂದ್ರೆ ರೋಗವನ್ನ ಕೊಡುತ್ತೆ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಯಾತಯಾಮಂ ಗತರಸಂ ಪೂತಿ ಪರ್ಯುಷಿತಂ ಚ ಯತ್ ಉಚ್ಚಿಷ್ಟಮಪಿ ಚ ಅಮೇಧ್ಯಂ ಭೋಜನಂ ತಾಮಸಪ್ರಿಯಂ ಅಂತ. ಅಂದ್ರೆ ಯಾತಯಾಮಂ, ಒಂದು ಯಾಮ ಅಂದ್ರೆ 3 ತಾಸು ತಯಾರು ಮಾಡಿ ಕಳೆದೋಗಿದೆ. ಈಗ ನಾವು 3 ತಾಸಿನೊಳಗಡೆ ಸೇವನೆ ಮಾಡ್ಲಿಕ್ಕೆ ಆಗತ್ತಾ? ಆಗೋದಿಲ್ಲ. ಆದಷ್ಟು ಪ್ರಯತ್ನ ಮಾಡಬೇಕು ಬಿಸಿ ಬಿಸಿ ಇರುವಾಗಲೇ ಫ್ರೆಶ್ ಆಗಿ ಸೇವನೆ ಮಾಡ್ಲಿಕ್ಕೆ. ಗತರಸಂ ಅಂದ್ರೆ ಅದರದ್ದು ಟೇಸ್ಟ್ ಹಾಳಾಗಿ ಹೋಗ್ಬಿಟ್ಟಿದೆ, ಪೂತಿ ವಾಸನೆ ಬರ್ತಾ ಇದೆ, ಪರ್ಯುಷಿತಂ ಅಂದ್ರೆ ಹಳಸಿದೆ, ಇಂತಹ ಆಹಾರ. ಅಥವಾ ಉಚ್ಚಿಷ್ಟಂ ಅಪಿ ಅಂದ್ರೆ ಎಂಜಲು ಮಾಡದಂಥದ್ದು, ಅಮೇಧ್ಯಂ ಅಂದ್ರೆ ಯಾವುದು ನಮ್ಮ ಮೇಧಾಶಕ್ತಿಯನ್ನು ಹೆಚ್ಚು ಮಾಡಲ್ವೋ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮೆದುಳಿನ ಶಕ್ತಿಯನ್ನು ಕಡಿಮೆ ಮಾಡುವಂಥದ್ದು, ಅಂತಹ ಊಟ ತಾಮಸರಿಗೆ ಪ್ರಕೃತಿಯವರಿಗೆ ಇಷ್ಟ, ಮತ್ತೆ ಅದು ತಾಮಸ ಪ್ರಕೃತಿಯನ್ನು ಹೆಚ್ಚು ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಬೋದು. ಹಾಗಾಗಿ ನಾನು ಬಹಳಷ್ಟು ಬಾರಿ ಪೇಷಂಟ್ಸ್ ಹತ್ರ ಹೇಳ್ತೇನೆ, ಈ ತಂಗಳನ್ನವನ್ನ ಊಟ ಮಾಡಿದ್ರೆ ಒಳ್ಳೇದು, ಒಳ್ಳೆ ಬ್ಯಾಕ್ಟೀರಿಯಾ ಡೆವಲಪ್ ಆಗುತ್ತೆ ಈ ರೀತಿ ಹೇಳ್ತಾರಲ್ಲ, ಸತ್ಯ ಕೂಡ. ಅದನ್ನ ಔಷಧವಾಗಿ ಮಾತ್ರ ಬಳಕೆ ಮಾಡಬೇಕೇ ಹೊರತು ನಿರಂತರವಾಗಿ ಅದನ್ನ ಆಹಾರ ಅನ್ನೋ ತರ ಸೇವನೆ ಮಾಡೋದು ಸರಿಯಲ್ಲ ಅಂತ. ಅದನ್ನ ಸೇವನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಎಷ್ಟೋ ಮಟ್ಟಿಗೆ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಯ್ತು ಅಂತ ಹೇಳಿದವರಿದ್ದಾರೆ. ತುಂಬಾ ಒಳ್ಳೇದು, ಅದ್ರಲ್ಲಿ ಯಾವ ತಪ್ಪು ಇಲ್ಲ. ಔಷಧ ಅಂತ ಬಂದಾಗ ಇದನ್ನೆಲ್ಲ ಫಾಲೋ ಮಾಡ್ಲಿಕ್ಕೆ ಆಗಲ್ಲ, ಆದ್ರೆ ಔಷಧ ಔಷಧವೇ, ಅದು ಆಹಾರ ಆಗ್ಬಾರ್ದು. ಹಾಗಾಗಿ ನಾವು ಫ್ರೆಶ್ ಆಗಿ ರೆಡಿ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬಾ ಒಳ್ಳೇದು. ಜೀವನ ಪರ್ಯಂತ ಹಾಗೆ ತಂಗಳನ್ನವನ್ನ ಸೇವನೆ ಮಾಡೋದಲ್ಲ. ನಾನು ಈಗ ಸಾತ್ವಿಕ, ರಾಜಸಿಕ, ತಾಮಸಿಕ ಗುಣದ ಅನ್ನ ಹೆಚ್ಚು ಮಾಡುವಂತ ಒಂದಿಷ್ಟು ಆಹಾರಗಳನ್ನ ಹೇಳ್ತೇನೆ. ಆ ಥರದ ಆಹಾರಗಳಲ್ಲಿ ಕೆಲವೊಂದನ್ನು ಎಲ್ಲದನ್ನು ಹೇಳ್ತಾ ಇರ್ಲಿಕ್ಕಾಗಲ್ವಲ್ಲ, ಕೆಲವೊಂದು ಮರ್ತು ಹೋಗುತ್ತೆ ಅಥವಾ ಇದಾಗಬಹುದು. ಹಾಗಿರುವಾಗ ನಿಮಗೆ ಯಾವುದೋ ಒಂದು ಆಹಾರದ ಬಗ್ಗೆ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಸಾಧ್ಯ ಆದಷ್ಟು ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಯಾವುದು ಯಾವ ಗುಣವನ್ನು ಹೇಗೆ ಗುಣ ಹೆಚ್ಚಿರುವಂಥದ್ದು ಅಂತ. ಮತ್ತೆ ಇನ್ನೊಂದು ವಿಷಯ ನಾನು ಹೇಳಬೇಕು ಏನಂದ್ರೆ, ಅಯ್ಯೋ ಇದು ತಾಮಸಿಕ ಗುಣ ಇರುವಂಥದ್ದು, ನಾ ಇದನ್ನು ಮುಟ್ಟೋದೇ ಇಲ್ಲ, ಈ ರೀತಿ ಮಾಡಬೇಕು ಅಂತಿಲ್ಲ. ಅದನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು. ಚರಕ ಸಂಹಿತೆಯ ಶಾಯರ ಸ್ಥಾನದಲ್ಲಿ ಸತ್ವಗುಣ ಪ್ರಧಾನವಾಗಿರುವಂಥದ್ದು 7 ಥರದ್ದು ಹೇಳ್ತಾರೆ, ರಾಜಸಿಕ ಗುಣ ಪ್ರಧಾನವಾಗಿರುವಂಥದ್ದು 6 ಥರ ಹೇಳ್ತಾರೆ. ಇದು ತಾಮಸಿಕದಲ್ಲಿ 3 ಥರ ಹೇಳ್ತಾರೆ, ಆಸುರಿ, ಪೈಶಾಚಿ ಈ ಥರದ್ದೆಲ್ಲ ಬರುತ್ತೆ. ಸತ್ವದಲ್ಲಿ ಕೌಬೇರ ಸತ್ವ ಅಂದ್ರೆ ಕುಬೇರ, ಬ್ರಹ್ಮ, ಇಂದ್ರ ಈ ತರ ಎಲ್ಲ. ಸೊ ಅಂದ್ರೆ ಆ ಥರದ ಒಂದು ಅದರಲ್ಲಿ ಸತ್ವದಲ್ಲಿ ಆ 7ರಲ್ಲಿ ಯಾವ್ದಾದ್ರು ಒಂದು ನಾವು ಆಗೋ ಥರ ಪ್ರಯತ್ನ ಮಾಡಿದ್ರೆ ಅದು ಖಂಡಿತ ನಮ್ಮ ಇಡೀ ಬದುಕು ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಆದ್ರೆ ಈಗ ರಾಜಸಿಕ ಮನಸ್ಸಿನಲ್ಲಿ ಇಲ್ಲ ಅಂತಾದ್ರೆ, ಆಗ ಪೂರ್ತಿಯಾಗಿ ಇಲ್ವೇ ಇಲ್ಲ ಅಂತಾದ್ರೆ ಆವಾಗ ತುಂಬಾ ಕಷ್ಟ ಆಗುತ್ತೆ. ಹಿಮಾಲಯದಲ್ಲಿ ತಪಸ್ಸಿ ಕೂತ್ಕೊಂಡಿದ್ರೆ ಪರವಾಗಿಲ್ಲ, ತಮಸ್ಸಿಲ್ಲ ಅಂತಾದ್ರೆ ಆಗ್ಲೂ ಕೂಡ ಕಷ್ಟ ಆಗುತ್ತೆ, ನಿದ್ದೆನೇ ಬರೋದಿಲ್ಲ ಅಂತ ಇಟ್ಕೊಳ್ಳಿ, ತುಂಬಾ ಇದಾಗತ್ತೆ. ಹಾಗಾಗಿ ಎಲ್ಲದೂ ಬೇಕು, ಬಟ್ ಸತ್ವ ಪ್ರಧಾನವಾಗಿರ್ಬೇಕು. ಮತ್ತೆ ಎಲ್ಲದೂ ಇರುತ್ತೆ ಕೂಡ. ಹೇಗೆ ದೇಹದಲ್ಲಿ ವಾತಪಿತ್ತ ಕಫಗಳೆಲ್ಲವೂ ಇರುತ್ತೋ, ಸಮ ಪ್ರಮಾಣದಲ್ಲಿದ್ದರೆ ಹೇಗೆ ಒಳ್ಳೇದೋ ಹಾಗೆ ಇವು ಮೂರೂ ಇರ್ತವೆ. ಸತ್ವ ಪ್ರಧಾನವಾಗಿದ್ರೆ ತುಂಬಾ ಒಳ್ಳೇದು. ಸರಿ, ಈಗ ಸಾತ್ವಿಕ ಗುಣ ಹೆಚ್ಚಿರುವಂತಹ ಆಹಾರಗಳು ಸಾಮಾನ್ಯವಾಗಿ ಯಾವುದು ಫ್ರೆಶ್ ಆಗಿದೆಯೋ ಅವೆಲ್ಲವೂ ಬಹುತೇಕವಾಗಿ ಸಾತ್ವಿಕ ಗುಣವನ್ನು ಹೊಂದಿರುವಂಥವು. ಅದರಲ್ಲಿಯೂ ಕೂಡ ಹಣ್ಣುಗಳಲ್ಲಿ ಸಿಹಿ ಹೆಚ್ಚಾಗಿರುವಂತಹ ಹಣ್ಣುಗಳು, ಚೆನ್ನಾಗಿ ಬೆಳೆದಿರುವಂತಹ ಹಣ್ಣುಗಳು, ಆ್ಯಪಲ್ ಇರ್ಬೋದು, ಬಾಳೆಹಣ್ಣು, ಬಾಳೆಹಣ್ಣು ಸ್ವಲ್ಪ ತಮೋ ಗುಣ ಕೂಡ ಇದೆ, ಬಟ್ ಸಾಮಾನ್ಯ ಅದು ಆ ಥರದ ಹಣ್ಣುಗಳೆಲ್ಲ ಸತ್ವ ಪ್ರಧಾನವಾಗಿರುವಂಥದ್ದೇ. ಮಾವಿನ ಹಣ್ಣು, ಈ ಥರ ದಾಳಿಂಬೆ, ಪಪ್ಪಾಯ, ಪಿಯರ್ಸು, ಖರ್ಜೂರನು ಇವೆಲ್ಲ ಚೆನ್ನಾಗಿ ಬೆಳೆದಿದ್ರೆ, ಒಳ್ಳೆಯ ಟೇಸ್ಟನ್ನು ಹೊಂದಿದ್ರೆ ಅದು ನಮಗೆ ಒಳ್ಳೆಯದನ್ನೇ ಮಾಡ್ತವೆ. ಇನ್ನು ತರಕಾರಿಗಳಲ್ಲಿ ಎಲ್ಲ ರೀತಿಯ ತರಕಾರಿಗಳು ಬಹುತೇಕವಾಗಿ, ಅದರಲ್ಲೂ ವಿಶೇಷವಾಗಿ ಬೂದುಗುಂಬಳ, ಹಾಲುಗುಂಬಳ, ಆಮೇಲೆ ಹಸಿರು ತರಕಾರಿಗಳು ಅಂದರೆ ಹಸಿರು ಸೊಪ್ಪುಗಳು, ಕ್ಯಾರೆಟ್ ಅಂಥದ್ದು, ಇವೆಲ್ಲ ಸತ್ವಗುಣ ಪ್ರಧಾನವಾಗಿರುವಂಥವೇ. ಮತ್ತೆ ಇಲ್ಲಿ ನಾವು ತುಂಬ ಇಂಪಾರ್ಟೆಂಟ್ ಯೋಚನೆ ಮಾಡಬೇಕಾಗಿರೋದೇನು ಅಂತಂದ್ರೆ, ಯಾವುದೇ ಎಷ್ಟೇ ಒಳ್ಳೇದಂತಂದ್ರೂ ಕೂಡ ಕೆಮಿಕಲ್ಗಳ ಬಳಕೆ ತುಂಬ ಆದರೆ ಸಹಜವಾಗಿ ಅಲ್ಲಿ ಸಮಸ್ಯೆ ಆಗುತ್ತೆ. ಹಾಗಾಗಿ ಎಷ್ಟಾಗತ್ತೋ ಅಷ್ಟು ಕೆಮಿಕಲ್ಸ್ ಫ್ರೀ ಇರುವಂಥದ್ದನ್ನು ನಾವು ಸೇವನೆ ಮಾಡಿದ್ರೆ ಒಳ್ಳೇದು, ನಾವೇ ಬೆಳ್ಕೊಂಡ್ರೆ ತುಂಬಾ ತುಂಬಾ ಒಳ್ಳೇದು. ಇನ್ನು ಧಾನ್ಯಗಳು ಅಂದ್ರೆ ಏಕದಳ ಮತ್ತು ದ್ವಿದಳ ಧಾನ್ಯಗಳು. ಏಕದಳ ಧಾನ್ಯಗಳಲ್ಲಿ ಕೆಂಪಕ್ಕಿ, ಬಾರ್ಲಿ ಇಂಥವೆಲ್ಲ ಒಳ್ಳೇದು. ಎಲ್ಲ ರೀತಿಯ ಧಾನ್ಯಗಳು ಬಹುತೇಕವಾಗಿ ಒಳ್ಳೇದೇ, ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಕೆ ಮಾಡಿಕೊಂಡ್ರೆ. ಆಮೇಲೆ ದ್ವಿದಳ ಧಾನ್ಯಗಳಲ್ಲಿ ವಿಶೇಷವಾಗಿ ಹೆಸರುಬೇಳೆ, ಮಸೂರು ದಾಲಿ ಇಂಥವು, ಅದರಲ್ಲೂ ವಿಶೇಷವಾಗಿ ಹೆಸರುಬೇಳೆ. ಹಾಗಾಗಿ ಆಯುರ್ವೇದ ಶಮೀ ಧಾನ್ಯಗಳಲ್ಲಿ ಮುದ್ಗ ಶ್ರೇಷ್ಠ, ಮುದ್ಗ ಅಂದ್ರೆ ಹೆಸರುಬೇಳೆ ಶ್ರೇಷ್ಠ ಅಂತ ಹೇಳೋದು. ಇನ್ನು ಹಾಲು, ಬೆಣ್ಣೆ, ತುಪ್ಪ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಇಂಥವು ಕೂಡ ಒಳ್ಳೆಯ ಸಾತ್ವಿಕ ಗುಣವನ್ನು ಹೊಂದಿರುವಂಥವು. ಆದರೆ ಮೊಸರು ಈ ಕ್ಯಾಟಗರಿಯಲ್ಲಿ ಬರಲ್ಲ, ಅದು ಯಾಕೆ ಅಂತ ಮುಂದೆ ಹೇಳ್ತೇನೆ. ಬಾದಾಮಿ, ವಾಲ್ನಟ್, ಗೋಡಂಬಿ ಇಂತಹ ನಟ್ಗಳು ಮತ್ತು ಬೀಜಗಳು ಎಲ್ಲ, ಕುಂಬಳ ಬೀಜ, ಸನ್ಫ್ಲವರ್ ಈ ಥರದ ಬೀಜಗಳೆಲ್ಲ ಒಳ್ಳೆಯದೇ. ಸಾಮಾನ್ಯವಾಗಿ ಜೇನುತುಪ್ಪವನ್ನು ಕೂಡ ಸಾತ್ವಿಕ ಗುಣದ ಇದು ಅಂತಾನೆ ಹೇಳ್ತಾರೆ. ಆದರೆ ನನಗನ್ಸೋದು ಅದನ್ನು ನಾವು ತೆಗೆಯುವಾಗ ಹಿಂಸೆ ಕೊಟ್ಟು ತೆಗೆದುಕೊಳ್ತೀವಲ್ವಾ, ಹಾಗಾಗಿ ಅದು ಅಷ್ಟು ಇದ ಅಂತ. ಆದರೆ ಅದಕ್ಕೆ ಸಾತ್ವಿಕ ಗುಣ ಇದೆ ಅಂತ ಬಹುತೇಕ ಶಾಸ್ತ್ರಗಳು ಹೇಳ್ತವೆ. ಯಾಕೆ ಅಂದ್ರೆ ಕಂಟೆಂಟ್ ಇದೆಯಲ್ಲ ಅದು ನಮ್ಮ ಮೆದುಳಿಗೆಲ್ಲ ಒಳ್ಳೇದು ಮಾಡುತ್ತೆ. ಮೇಧ್ಯ ಅದು ಅನಭಿಷ್ಯಂದಿ ಅಂದ್ರೆ ಎಲ್ಲ ಚಾನೆಲ್ಸ್ ಅನ್ನ ಕ್ಲಿಯರ್ ಮಾಡುತ್ತೆ. ಆ ಕಾರಣಕ್ಕಾಗಿ ಅದು ಒಳ್ಳೇದು ಅಂತ. ಮತ್ತೆ ಸಕ್ಕರೆ ಅಂದ್ರೆ ನಿಜವಾದ ಅಂದ್ರೆ ಯಾವುದೇ ಕೆಮಿಕಲ್ ಬಳಕೆ ಮಾಡದೇನೆ ಹಿಂದಿನ ಕಾಲದಲ್ಲಿ ತಯಾರು ಮಾಡ್ತಿದ್ದಂಥ ಥರದ ಸಕ್ಕರೆ ಆದರೆ ಅದು ಕೂಡ ಒಳ್ಳೇದೇ. ಇನ್ನು ಶುಂಠಿ, ಹಿಪ್ಪಲಿ, ಅರಿಶಿನ, ಏಲಕ್ಕಿ ಇಂಥವು ಅಥವಾ ಕೊತ್ತಂಬರಿ ಬೀಜ ಇವೆಲ್ಲ ಒಳ್ಳೆಯದೇ. ಜೀರಿಗೆ ಕೂಡ ಒಂದು ಒಳ್ಳೆಯ ಮೇದ್ಯ. ಅವೆಲ್ಲವೂ ಸತ್ವಗುಣ ಪ್ರಧಾನವಾಗಿರುವಂಥದ್ದೇ. ಪ್ರತಿನಿತ್ಯ ಒಂದು ನಾಲ್ಕೈದು ಎಲೆ ಈ ಒಂದೆಲಗ ಬ್ರಾಹ್ಮಿ ಅಂಥದನ್ನು ಸೇವನೆ ಮಾಡಿದರೆ, ಆಮೇಲೆ ವಾರದಲ್ಲಿ ಒಂದು ದಿನ ಹೀಗೆ ಒಂದು 3-4 ಎಲೆ ತುಳಸಿಯನ್ನು ಸೇವನೆ ಮಾಡಿದರೆ ಅದು ಕೂಡ ನಮ್ಮ ಸತ್ವಗುಣವನ್ನು ಹೆಚ್ಚು ಮಾಡುತ್ತೆ. ತುಳಸಿ ಆಕ್ಚುಲಿ ನಮ್ಮ ಮನಸ್ಸನ್ನ ಶಾಂತ ಮಾಡುತ್ತೆ. ಇಲ್ಲಿ ಬ್ರಾಹ್ಮಿ ಇದೆಯಲ್ಲ ಅದು ನಿದ್ದೆ ತರಿಸುತ್ತೆ. ಯಾಕೆಂದ್ರೆ ರಾಜಸಿಕತೆ ತುಂಬಾ ಜಾಸ್ತಿ ಇದ್ರೆ ಆವಾಗ ನಿದ್ದೆ ಚೆನ್ನಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಬ್ರಾಹ್ಮಿ ಸತ್ವಗುಣ ಪ್ರಧಾನವಾಗಿರೋದ್ರಿಂದ ಆ ಒಂದು ಗುಣ ಕಡಿಮೆ ಆಗಿ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಅದೇ ಆ ಗಸಗಸೆ, ಈಗ ನಿದ್ದೆಗೆ ಗಸಗಸೆ ಕೂಡ ತುಂಬಾ ಹೆಲ್ಪ್ಫುಲ್. ಅದಕ್ಕೆ ಪೇಷಂಟ್ಸಿಗೆ ಹೇಳ್ತೇನೆ, ನಿತ್ಯ ಗಸಗಸೆ ಸೇವನೆ ಮಾಡಬೇಡಿ ನಿದ್ದೆ ಬರುತ್ತೆ ಅಂತ, ಆದ್ರೆ ಬ್ರಾಹ್ಮಿಯನ್ನು ಸೇವನೆ ಮಾಡಿ ಅಂತ. ಗಸಗಸೆಯನ್ನು ನಾವು ತಗೊಂಡ್ರೆ ಆಗಲೂ ಕೂಡ ನಿದ್ದೆ ಬರುತ್ತೆ, ತಮೋಗುಣ ಪ್ರಾಧಾನ್ಯತೆ ಇರೋದು ನಿದ್ದೆ ಬರುತ್ತೆ. ಅದು ಇದನ್ನ ನಾವು ವ್ಯತ್ಯಾಸವನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ನಿದ್ದೆ ಮಾತ್ರೆಗಳು ಕೂಡ ನಮ್ಮಲ್ಲಿ ತಮಸ್ಸನ್ನ ಹೆಚ್ಚು ಮಾಡ್ತವೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ಧ್ಯಾನದ ಮೂಲಕ ಬ್ರಾಹ್ಮಿ, ಶಂಖಪುಷ್ಪಿ, ಅಮೃತಬಳ್ಳಿ ಈ ತರದ ಆಯುರ್ವೇದ ದ್ರವ್ಯಗಳ ಮೂಲಕ ನಿದ್ದೆಯನ್ನ ಚೆನ್ನಾಗಿ ಮಾಡಿದ್ರೆ ಆಗ ತುಂಬಾ ಒಳ್ಳೇದು. ಕಡಿಮೆ ಅವಧಿಯಲ್ಲಿ ನಿದ್ದೆ ಮಾಡಿದ್ರೂ ಕೂಡ ನಮ್ಮ ನಿದ್ದೆ ಚೆನ್ನಾಗಿ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತೆ ನಾವು ಊಟ ಮಾಡುವಾಗ ಹೊಟ್ಟೆ ತುಂಬಾ ಊಟ ಮಾಡದೇನೆ ಮುಕ್ಕಾಲು ಭಾಗ ಮಾತ್ರ ಊಟ ಮಾಡಿದ್ರೆ ಅದು ಕೂಡ ಸತ್ವ ಪ್ರಧಾನವಾದದ್ದು ಅಂತ ಹೇಳ್ಬೋದು. ಮತ್ತೆ ನಾವು ನಮ್ಮ ಮಕ್ಕಳನ್ನು ಬೆಳೆಸುವಾಗಲೂ ಕೂಡ ಸಾಧ್ಯವಾದಷ್ಟು ಸಾತ್ವಿಕ ಆಹಾರವನ್ನೇ ಹೆಚ್ಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂತಂದ್ರೆ, ನಾವೆಲ್ಲೋ ಪೇಟೆಯಲ್ಲಿ ಹೋದಾಗ ಅವರಿಗೆ ಏನಾದ್ರೂ ಕುಡಿಲಿಕ್ಕೆ ಕೊಡಿಸುವಂತ ಇದು ಮಾಡಿದ್ರು ಅಂತಂದ್ರೆ ಆಗ ನಾವು ಎಳನೀರು, ಕಬ್ಬಿನ ಹಾಲು ಈ ಥರದನ್ನು ಕೊಡಿಸ್ಬೋದು. ಇನ್ನು ರಾಜಸಿಕ ಗುಣ ಪ್ರಧಾನವಾದಂತಹ ಆಹಾರಗಳು ತುಂಬಾ ಸ್ಟ್ರಾಂಗ್ ಕಾಫಿ ಅಥವಾ ಕಾಫಿ, ಟೀ ಇವೆಲ್ಲದೂ ನಮ್ಮನ್ನ ಮೋಟಿವೇಟ್ ಮಾಡ್ತವೆ ಅಂತ ನಮಗೆ ಅನ್ಸುತ್ತೆ. ಆದ್ರೆ ಅದು ಎಲ್ಲೋ ಅಪರೂಪಕ್ಕೆ ಒಂದ್ಸಾರಿ ಓಕೆ, ನಿಮಗೆ ರಾತ್ರಿ ನಿದ್ದೆ ಸರಿಯಾಗಿಲ್ಲ, ಅಲರ್ಟ್ ಆಗಿದ್ದು ಕೆಲಸ ಮಾಡಬೇಕು ಅಂತಂದ್ರೆ ಆ ದಿನ ಒಂದಿನ ಸ್ವಲ್ಪ ಪರವಾಗಿಲ್ಲ. ನಿತ್ಯ ಸೇವನೆ ಮಾಡ್ತಾ ಹೋದ್ರೆ ಅದು ಸಹಜವಾಗಿ ನಮ್ಮಲ್ಲಿ ರಾಜಸಿಕ ಗುಣವನ್ನು ಹೆಚ್ಚು ಮಾಡುತ್ತೆ. ಈ ಕೆಲವು ಕ್ಯಾಫಿನೇಟೆಡ್ ಎನರ್ಜಿ ಡ್ರಿಂಕ್ಸ್ ಅಂತ ಬರುತ್ತಲ್ಲ, ಬಹಳಷ್ಟು ಬಾರಿ ಆ್ಯಡಲ್ಲೆಲ್ಲ ಮಕ್ಕಳದನ್ನು ಕುಡಿಯೋದೆಲ್ಲ ತೋರಿಸ್ತಾರೆ. ದಯವಿಟ್ಟು ಆ ಥರದ್ದು ಯಾವುದನ್ನು ಕೊಡಬೇಡಿ, ಆ್ಯಡ್ಸ್ ನೋಡಿಕೊಂಡು ಕೊಡಬೇಡಿ. ಮತ್ತೆ ಈ ಸೋಡಾ, ಏರೇಟೆಡ್ ಸಾಫ್ಟ್ ಡ್ರಿಂಕ್ಸ್ ಎಲ್ಲ ಇರ್ತಾವಲ್ಲ, ಅಂಥದ್ದಲ್ಲೂ ಕೂಡ ನಮ್ಮಲ್ಲಿ ಇದು ಹೆಚ್ಚಾಗತ್ತೆ. ಇನ್ನು ಟೊಬ್ಯಾಕೊ ಎಲ್ಲ, ಸಿಗರೇಟು, ಆಲ್ಕೋಹಾಲ್ ಇವೆಲ್ಲವೂ ಕೂಡ ಅದೇ ಗುಣವನ್ನು ಹೊಂದಿರುವಂಥದ್ದು. ಆಲ್ಕೋಹಾಲ್ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿದ್ರೆ ರಾಜಸಿಕ ಗುಣ, ಅದೇ ಜಾಸ್ತಿ ಪ್ರಮಾಣದಲ್ಲಿ ಸೇವನೆ ಮಾಡಿದ್ರೆ ತಾಮಸಿಕ ಗುಣವನ್ನು ಹೆಚ್ಚು ಮಾಡುತ್ತೆ. ಇನ್ನು ತುಂಬಾ ಸ್ಟ್ರಾಂಗ್ ಓಡರ್ ಅಥವಾ ಇದಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಸಮ್ಟೈಮ್ಸ್ ತುಂಬಾ ಬೆಳೆದಿರುವಂತಹ ಈವನ್ ಮೂಲಂಗಿ ಇಂಥವು ಕೂಡ, ಮತ್ತೆ ಬದನೆಕಾಯಿ ಈ ಥರದ್ದು, ಬದನೆಕಾಯಿ ತುಂಬಾ ಅಂತಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಅದು ತಾಮಸಿಕ ಹೆಚ್ಚು ಗುಣವನ್ನು ಹೆಚ್ಚಿರುವಂಥದ್ದು. ಅತಿಯಾಗಿ ಟೊಮೆಟೊ ತಿನ್ನೋದು ಇವೆಲ್ಲವೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ನಮ್ಮ ರಾಜಸಿಕ ಗುಣವನ್ನು ಹೆಚ್ಚು ಮಾಡ್ತವೆ.
ಹಾಗಂತ ಟೊಮೆಟೊ ತಿನ್ನಬಾರ್ದಾ ಅಂತ ಕೇಳಿದ್ರೆ ಖಂಡಿತ ಆಗಲ್ಲ. ಇವನ್ ಬೆಳ್ಳುಳ್ಳಿ ಕೂಡ ಮೇಧ್ಯ ಅಂತಾನೆ ಕರ್ಸ್ಕೊಂಡಿದೆ. ಅಂದ್ರೆ ಮೆದುಳಿನ ಶಕ್ತಿಯನ್ನು ಚುರುಕು ಮಾಡುತ್ತೆ, ಅಂದ್ರೆ ನಮ್ಮ ಡಲ್ನೆಸ್ ಅನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಬೆಳ್ಳುಳ್ಳಿಯ ಸೇವನೆ ಒಳ್ಳೇದೇ. ಬೆಳ್ಳುಳ್ಳಿ ಎಷ್ಟು ಆರೋಗ್ಯಕರ. ಆದ್ರೆ ಅದು ವಿಶೇಷವಾಗಿ ನೋಡಿ, ತುಂಬಾ ಮಳೆ ಬಂದು ಮೋಡ ಕವಿದಿರುವ ಸಮಯದಲ್ಲಿ, ಮಳೆಗಾಲದಲ್ಲಿ ನಾವು ಬೆಳ್ಳುಳ್ಳಿನ ಸೇವನೆ ಮಾಡಿದ್ರೆ ನಾವು ಚುರುಕಾಗ್ತೇವೆ. ಆದ್ರೆ ಬಹಳಷ್ಟು ಬಾರಿ ಏನ್ ಮಾಡ್ತಾರೆ ಅಂದ್ರೆ, ಹಬ್ಬಗಳ ದಿನ ಅಥವಾ ಮನೆಯಲ್ಲಿ ಏನೋ ಆ ಥರದ ಸ್ಪೆಷಲ್ ಇರುವಾಗ ಈರುಳ್ಳಿ ಬೆಳ್ಳುಳ್ಳಿ ಏನು ಬಳಕೆ ಮಾಡಲ್ಲ. ಉಳಿದ ವರ್ಷದಲ್ಲಿ 350 ದಿವಸ ಇದನ್ನ ಈರುಳ್ಳಿ ಬೆಳ್ಳುಳ್ಳಿ ತಿಂತಾರೆ. ಹಾಗೆ ಯಾವತ್ತೂ ಒಂದ್ ದಿವಸ ಬಿಟ್ಟರೆ ಏನು ಪ್ರಯೋಜನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗಿಯೂ ನಮಗೆ ಸತ್ವ ಪ್ರಧಾನವಾದಂತಹ ಮನಸ್ಥಿತಿ ಬೇಕು ಅಂತಾದ್ರೆ, ನಮಗೆ ಧ್ಯಾನ ಎಲ್ಲ ಮಾಡಬೇಕು ಅಂತಾದ್ರೆ, ಆಗ ಈರುಳ್ಳಿ ಬೆಳ್ಳುಳ್ಳಿಯನ್ನ 365 ಡೇಸ್ ಬಿಡಬೇಕು. ಎಲ್ಲೋ ಅಪರೂಪಕ್ಕೆ ಒಂದು ದಿವಸ, ಬೇಕಾದ್ರೆ ಹಬ್ಬದ ದಿನನೂ ಇರ್ಬೋದು, ತಗೊಂಡ್ರೆ ಏನು ತೊಂದರೆ ಆಗೋದಿಲ್ಲ. ಆದ್ರೆ ಅದರಲ್ಲಿಯೂ ಕೂಡ ಒಳ್ಳೆ ಗುಣಗಳಿವೆ. ನಾನು ಬೆಳ್ಳುಳ್ಳಿ ಈರುಳ್ಳಿಯನ್ನ ಆಯುರ್ವೇದ ಯಾಕೆ ತಿನ್ಲಿಕ್ಕೆ ಹೇಳುತ್ತೆ ಅಂತಾನೆ ಒಂದು ವಿಡಿಯೋ ಮಾಡಿದ್ದೆ. ಬೇಕಿದ್ರೆ ಈ ವಿಡಿಯೋದ ಕೊನೆಯಲ್ಲಿ ಅದನ್ನ ನೋಡ್ಕೊಂಡು ಇದು ಮಾಡ್ಕೊಳ್ಬೋದು, ಅದರಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು. ಆಕ್ಚುಲಿ ನಿಮಗೆ ಧ್ಯಾನ ಮಾಡಬೇಕು, ತಪಸ್ ಮಾಡಬೇಕು ಅಂತ ಇದ್ರೆ ಆಗ ಖಂಡಿತ ಇವು ಬೇಡ. ಇಲ್ಲದೆ ಅಂದ್ರೆ ಈ ಈರುಳ್ಳಿ ಬೆಳ್ಳುಳ್ಳಿನ ಸೇವನೆ ಮಾಡಬಹುದು. ಇನ್ನು ಅತಿಯಾಗಿ ಉಪ್ಪು ತಿನ್ನೋದು, ಅತಿಯಾಗಿ ಇಂಗನ್ನು ಅಡುಗೆಯಲ್ಲಿ ಬಳಕೆ ಮಾಡೋದು, ತುಂಬಾ ಉಪ್ಪಿನಕಾಯಿ ತಿನ್ನೋದು, ಈ ಥರದೆಲ್ಲ ಮಾಡಿದ್ರು ಕೂಡ, ಅಥವಾ ತುಂಬಾ ಖಾರ ಪುಡಿ ಎಲ್ಲ ಹಾಕೊಂಡು ಸೇವನೆ ಮಾಡೋದು, ಇವೆಲ್ಲ ಸ್ವಲ್ಪ ರಾಜಸಿಕ ಗುಣವನ್ನು ಹೆಚ್ಚು ಮಾಡ್ತವೆ. ಹಾಗಂತ ಬರೇ ಸಿಹಿ ತಿನ್ಕೊಂಡಿರ್ಬೇಕಾ, ಉಪ್ಪು ಹುಳಿ ಖಾರ ಬೇಡವೇ ಬೇಡವಾ? ಖಂಡಿತ ಹಾಗಿಲ್ಲ. ಯಾವತ್ತೂ ನಾವು ನೆನ್ಪಿಟ್ಕೊಳ್ಬೇಕು. ಆ ಕಾರಣಕ್ಕಾಗಿ ನಾವು ನಮ್ಮ ದೇಹದ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಬಾರ್ದಲ್ಲ. ನಾವು ಸ್ವಲ್ಪ ಪ್ರಮಾಣದ ಅದನ್ನು ಕಡಿಮೆ ಮಾಡ್ತಾ ಹೋದ್ರೆ ನಮಗ್ ಗೊತ್ತಿಲ್ಲದೆ ನಮ್ಮ ನಾಲಿಗೆ ಅದಕ್ಕೆ ಅಡ್ಜಸ್ಟ್ ಆಗಿ ಆ ಟೇಸ್ಟ್ ನಮ್ಮ ದೇಹ ಹೊಂದ್ಕೊಳ್ಳುತ್ತೆ. ಒಂದು ವೇಳೆ ನಾವು ಟೇಸ್ಟಿ ಬೇಕು ಬೇಕು ಅಂತ ಎಲ್ಲವನ್ನು ಹೆಚ್ಚು ಹಾಕೊಳ್ತಾ ಹೋದ್ರೆ ಗಮನಿಸಿ, ನಿಮ್ಮ ಹತ್ರ ಧ್ಯಾನ ಮಾಡೋದಕ್ಕೆ ಕಷ್ಟ ಆಗುತ್ತೆ, ನಿಮ್ಮ ಮನಸ್ಸು ಕೂಲ್ ಆಗಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ತುಂಬಾ ಜನರಲ್ಲಿ ಇದೇ ಸಮಸ್ಯೆ ಆಗ್ತಿರೋದು. ಇದನ್ನ ನಾವು ನೆನಪಿಟ್ಕೊಳ್ಬೇಕು. ಇನ್ನು ಮಾಂಸಾಹಾರ, ಮೀನು, ಮೊಟ್ಟೆ ಇವು ಕೂಡ ರಾಜಸಿಕದಲ್ಲೇ ಬರ್ತವೆ. ಆದ್ರೆ ಮಾಂಸಾಹಾರಿಗಳಾಗಿರುವವರು ಅದನ್ನೆಲ್ಲ ಪೂರ್ತಿಯಾಗಿ ಬಿಟ್ಟು ಬಿಡ್ಬೇಕಾ? ಅದನ್ನ ಮಾಂಸಾಹಾರ ಕೆಟ್ಟದ್ದಂತೂ ಖಂಡಿತ ಅಲ್ಲ ಆರೋಗ್ಯ ದೃಷ್ಟಿಯಿಂದ. ಆದ್ರೆ ನಿಮಗೆ ಧ್ಯಾನ ಮಾಡಬೇಕು ಅಂತಿದ್ರೆ, ಸಾಧನೆ ಮಾಡಬೇಕು ಅಂತಿದ್ರೆ ಆಗ ಖಂಡಿತ ಮಾಂಸಾಹಾರವನ್ನು ಬಿಟ್ಟರೆ ಒಳ್ಳೇದು. ಸೇವನೆ ಮಾಡ್ತಾ ಇರೋರಿಗೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ವಾ ಅಂತ ಕೇಳಿದ್ರೆ ಸಾಧ್ಯವೇ ಇಲ್ಲ ಅಂತಲ್ಲ, ಅದು ಸ್ವಲ್ಪ ಕಷ್ಟ ಕೊಡುತ್ತೆ ಅಂತ. ಯಾಕೆಂದ್ರೆ ರಾಜಸಿಕ ಗುಣವನ್ನು ಹೊಂದಿರುವ ಕಾರಣದಿಂದಾಗಿ. ಆಯುರ್ವೇದದ ಚರಕ ಸಂಹಿತೆಯೆಲ್ಲ ನೋಡಿದ್ರೆ ಅಥವಾ ಯಾವುದೇ ಸಂಹಿತೆಗಳು ನೋಡಿದ್ರು ಕೂಡ ಎಲ್ಲಿಯೂ ಕೂಡ ಮಾಂಸಾಹಾರ ಸೇವನೆ ಬೇಡ ಅಂತಿಲ್ಲ. ಅಲ್ಲಿ ಎಷ್ಟೊಂದು ರೀತಿಯ ಮಾಂಸಾಹಾರಗಳ ವರ್ಣನೆ ಮಾಡ್ತಾರೆ ಅಂತ ತುಂಬಾ ಆಶ್ಚರ್ಯ ಆಗುತ್ತೆ, ಅಷ್ಟು ಇದಾಗಿದೆ. ಹಾಗಾಗಿ ಮಾಂಸಾಹಾರವನ್ನ ಯಾಕೆ ಕೆಲವೊಬ್ರು ಬಿಟ್ಟರು ಅಂತಂದ್ರೆ ಇದೇ ಕಾರಣಕ್ಕೆ. ನಮಗೆ ಧ್ಯಾನ ಮಾಡ್ಲಿಕ್ಕೆ, ಜಪ ತಪಗಳನ್ನ ಮಾಡ್ಲಿಕ್ಕೆ ಅದು ಸ್ವಲ್ಪ ಮಟ್ಟಿಗೆ ತಡೆಯಾಗತ್ತೆ ಅನ್ನುವ ಕಾರಣಕ್ಕೆ. ಮತ್ತೆ ಕೆಲವು ನಟ್ಸ್ ಅಂದ್ರೆ ವಿಶೇಷವಾಗಿ ತುಂಬಾ ಉಪ್ಪು ಹುಳಿ ಖಾರ ಎಲ್ಲ ಹಾಕಿರುವಂತಹ ನಟ್ಸ್, ಮತ್ತೆ ಈ ಸಾಸಿವೆ ಎಣ್ಣೆ, ಸ್ವಲ್ಪ ಮಟ್ಟಿಗೆ ಇವನ್ ಶೇಂಗಾ ಎಣ್ಣೆ ಕೂಡ ಸ್ವಲ್ಪ ರಾಜಸಿಕ ಗುಣವನ್ನ ಹೆಚ್ಚು ಮಾಡುವಂಥದ್ದು. ಇನ್ನು ಈ ಜಂಕ್ ಫುಡ್ಗಳು ಎಲ್ಲವೂ ರಾಜಸಿಕ ತಾಮಸಿಕ ಗುಣವನ್ನು ಹೊಂದಿರುವಂಥವೇ, ಅದ್ರ ಬಗ್ಗೆ ಯೋಚನೆ ಮಾಡೋದೇ ಬೇಡ.
ತುಂಬ ಈ ಸ್ವೀಟ್ಸು, ಬೇಕರಿಯಲ್ಲಿ ಸಿಗುವಂಥ ಐಟಮ್ಸು ಅಥವಾ ಹೊರಗಡೆ ನಾವೇನು ಪ್ಯಾಕ್ಡ್ ಫುಡ್ ತರ್ತೀವಲ್ಲ, ಅವೆಲ್ಲವೂ ಕೂಡ ರಾಜಸಿಕ ತಾಮಸಿಕ ಗುಣವನ್ನು ಹೆಚ್ಚು ಮಾಡುವಂಥವೆ. ಇನ್ನು ತಾಮಸಿಕ ಗುಣ ಹೆಚ್ಚಿರುವಂಥವು ಯಾವುದರಲ್ಲಿ ಪ್ರಾಣ ಇಲ್ವೋ, ಅಂದರೆ ಆ ಪ್ರಾಣಶಕ್ತಿ ಇಲ್ವೋ ಅಂಥವೆಲ್ಲ ತುಂಬ ಹಿಂದೆ ಬೇಯಿಸಿರುವಂಥದ್ದು, ಮತ್ತೆ ಮತ್ತೆ ನಾವು ರೀಹೀಟ್ ಮಾಡಿಕೊಂಡು ಸೇವನೆ ಮಾಡುವಂಥದ್ದು, ಇವೆಲ್ಲ ಆ ತಾಮಸಿಕ ಗುಣವನ್ನು ಹೊಂದಿರುವಂಥವು. ತುಂಬ ಹಣ್ಣಾಗಿ ಕೊಳಲಿಕ್ಕೆ ಬಂದಿರುವಂತಹ ಹಣ್ಣುಗಳು, ವೆಜಿಟೇಬಲ್ಸ್ ಅವೆಲ್ಲವೂ ಕೂಡ ತಾಮಸಿಕ ಆಗಿರುವಂಥವೇ. ತುಂಬ ಪ್ರೊಸೆಸ್ಡ್, ತುಂಬ ಕೆಮಿಕಲ್ಗಳ ಬಳಕೆ ಆಗಿರುವಂಥದ್ದು, ಫರ್ಮೆಂಟೆಡ್, ಮತ್ತೆ ತುಂಬ ಇಂಟಾಕ್ಸಿಕೇಟ್ ಮಾಡುವಂಥದ್ದು, ಅತಿಯಾಗಿ ಮೊಸರು, ಚೀಸ್ ತಿನ್ನೋದು, ಅತಿಯಾಗಿ ಈಗೆಲ್ಲ ಹೊಸ ಟ್ರೆಂಡ್ ಬರ್ತಾ ಇದೆಯಲ್ಲ, ಆಯುರ್ವೇದ ನಿತ್ಯ ಅದನ್ನು ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಏನು ಪನ್ನೀರ್, ಅತಿಯಾಗಿ ಪನ್ನೀರಲ್ಲಿ ಸಿಕ್ಕಾಪಟ್ಟೆ ಪ್ರೋಟೀನ್ ಇದೆ ಅಂತ. ಪ್ರೋಟೀನ್ ಇರೋದು ನಿಜ, ಅದು ಒಳ್ಳೇದಲ್ಲ ಅಂತ ಅಲ್ಲ, ಆದರೆ ಅದನ್ನು ಅತಿಯಾಗಿ ಸೇವನೆ ಮಾಡೋದಿದೆಯಲ್ಲ, ಪ್ರತಿನಿತ್ಯ ಸೇವನೆ ಮಾಡೋದಿದೆಯಲ್ಲ, ಅವೆಲ್ಲ ತಾಮಸಿಕ ಗುಣವನ್ನು ಹೆಚ್ಚು ಮಾಡುವಂಥದ್ದು. ಡೈಜೆಷನ್ಗೆ ತುಂಬ ಹೆವಿ ಆಗಿರುವಂಥವು ಮಾಂಸಾಹಾರ, ಅದರಲ್ಲಿಯೂ ಕೂಡ ಕೆಲವು ಮಾಂಸ, ಅದರಲ್ಲೂ ಈ ನೀರಿನಲ್ಲಿ ಇರುವಂಥವು, ಮತ್ತೆ ಈ ಕಾಡಲ್ಲಿ ಇರುವಂತಹ ಮಾಂಸ ಪ್ರಾಣಿಗಳು, ಅದು ಹಂದಿ, ದನ, ಅಥವಾ ಅದಕ್ಕೆ ಆಯುರ್ವೇದ ಮಾಂಸಾನಾಂ ಗೋಮಾಂಸ ಕನಿಷ್ಠ ಅಂತ ಹೇಳುತ್ತೆ, ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಂತ. ಅದೇ ನಾವು ಮಾಂಸಾಹಾರವನ್ನು ಸೇವನೆ ಮಾಡಬೇಕು ಅಂತಂದ್ರೆ ಈ ಬಯಲು ಸೀಮೆಯಲ್ಲಿ ಇರುವಂತಹ, ಅಂದ್ರೆ ಆಡು, ಆ ಥರದ ಮಾಂಸಾಹಾರವನ್ನ ತಕ್ಕ ಮಟ್ಟಿಗೆ ಸೇವನೆ ಮಾಡಬಹುದು ಅಂತ. ಉದ್ದು ಒಂದು ಇದಿದೆ, ಏನಂತಂದ್ರೆ ಒಬ್ಬ ಕವಿ ಹೆಸರು ನೆನಪಿಲ್ಲ, ಅವನಿಗೆ ದೇವಿ ಪ್ರತ್ಯಕ್ಷ ಆಗಿ ಹೇಳ್ತಾಳಂತೆ, ನೀನು ಏನು ಕವಿತೆ ಬರಿತೀಯ ಅಂತ ಅನ್ನೋದು ನನಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ, ಸರಸ್ವತಿ ಹೇಳೋದು ನನಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ, ಹಾಗಾಗಿ ನೀನು ಸ್ವಲ್ಪ ಉದ್ದಿನ ವಡೆ ತಿನ್ನು ಅಂತ. ಯಾಕೆಂದ್ರೆ ಉದ್ದು ಕೂಡ ಸ್ವಲ್ಪ ತಾಮಸಿಕ ಗುಣವನ್ನು ಹೆಚ್ಚು ಹೆಚ್ಚು ಹೊಂದಿರುವಂಥದ್ದು, ಹಾಗಾಗಿ ಉದ್ದನ್ನು ನಿತ್ಯ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಇವನ್ ಹಾಲು ನಾವು ತುಪ್ಪ ಅಂತ ಹೇಳಿದ್ರು ಕೂಡ ಈ ಆಕಳ ಹಾಲಿಗೆ ಕಂಪೇರ್ ಮಾಡಿದ್ರೆ ಎಮ್ಮೆ ಹಾಲು, ಎಮ್ಮೆ ತುಪ್ಪಗಳೆಲ್ಲ ಸ್ವಲ್ಪ ತಾಮಸಿಕ ಗುಣವನ್ನು ಹೆಚ್ಚಿರುವಂಥದ್ದೇ. ಇವತ್ತು ನಮಗೂ ನಿಜವಾದ ಹಾಲು ಸಿಕ್ಕರೆ ಸಾಕು ಅನ್ನೋ ಥರ ಪರಿಸ್ಥಿತಿಯಲ್ಲಿ ನಾವು ಅದೆಲ್ಲ ನೋಡ್ಕೊಳ್ತಿದ್ರೆ ಸಾಧ್ಯ ಇಲ್ಲ. ಸರಿ, ಸುಮಾರಷ್ಟು ವಿಷಯ ತಿಳ್ಕೊಂಡಾಯ್ತು. ಆದ್ರೆ ಒಂದು ಏನಂತಂದ್ರೆ, ನಾವು ಆಹಾರ ಊಟ ಮಾಡುವಾಗ ಇದು ರಾಜಸಿಕ, ಇದು ತಾಮಸಿಕ ಅಂತ ತುಂಬಾ ಯೋಚನೆ ಮಾಡಿ ನಾವು ಊಟ ಮಾಡೋದು ಸರಿ, ಆದ್ರೆ ಇಡೀ ದಿನ ಹೇಗೆ ಬದುಕ್ತೀವಿ ಅನ್ನೋದು ಕೂಡ ನೋಡ್ಬೇಕಲ್ಲ. ಇಡೀ ದಿನ ನಾವು ಮೊಬೈಲ್ ಹಿಡ್ಕೊಂಡಿದ್ರೆ, ಇಡೀ ದಿನ ರೀಲ್ಸೋ ಶಾರ್ಟ್ಸೋ ನೋಡ್ತಾ ಇದ್ರೆ ನಮಗ್ ಗೊತ್ತಿಲ್ಲದೇನೆ ನಮ್ಮಲ್ಲಿ ಸಂಸ್ಕಾರ ಎಷ್ಟು ಘನವಾಗತ್ತೆ ಅಂತಂದ್ರೆ, ಈ ಹೇಳ್ತಾರಲ್ಲ, ಸಾಸಿವೆಯನ್ನ ಜಾಗರೂಕತೆಯಿಂದ ದಾಟಿ ಕುಂಬಳಕಾಯಿಗೆ ಎಡವು ಬಿದ್ರು ಅಂತ, ಹಾಗಾಗತ್ತೆ. ಊಟ ಮಾಡುವಾಗೆಲ್ಲ ಯೋಚನೆ ಮಾಡಿ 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 ಊಟ ಮಾಡಿ ಆಮೇಲೆ ಇಡೀ ದಿನ ಮನ್ಸಿಗೆ ಬಂದಾಗ ನಾವೇನಾದ್ರೂ ಹೇಗಾದ್ರೂ ಬದುಕ್ತಾ ಇದ್ರೆ ಅದು ಖಂಡಿತ ಪ್ರಯೋಜನ ಇಲ್ಲ. ಆಹಾರ ಚೆನ್ನಾಗಿರ್ಬೇಕು ಅನ್ನೋ ಸತ್ಯವೇ, ಆಹಾರದಲ್ಲಿ ಸತ್ವಗುಣ ಪ್ರಧಾನವಾಗಿರ್ಲೇಬೇಕು, ಆದ್ರೆ ನಮ್ಮ ದಿನಚರಿ ಕೂಡ ಸಾತ್ವಿಕವಾಗಿರ್ಬೇಕು. ಇವತ್ತಿಗೆ ಮುಗಿಸೋಣ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.